ಗುಡುಗು ಐತೆ. ಹ್ಮ್ ಹ್ಮ್ ಹಾಯ್ ಹಾಯ್, ಗುಡ್ ಇವಿನಿಂಗ್. ಕಾಫಿ ಆಯ್ತಾ? ನಮ್ಮ ಮನೇಲಿ ಕರೆಂಟ್ ಇಲ್ಲ, ಕರೆಂಟ್ ಹೋಗ್ಬಿಟ್ಟೈತಿ, ಕತ್ತಲೈತೆ.
ರಘು ರಘು ಕಾರ್ತಿಕ್.
ಹ್ಮ್ ರಘು ಅವರೇ, ಕಾರ್ತಿಕ್ ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ?
ಕಾಫಿ ಆಯ್ತಾ ಅಕ್ಕ?
ಇನ್ನ ಇಲ್ಲ, ಮಾಡಬೇಕು. ಕರೆಂಟ್ ಹೋಗೈತೆ.
ಕರೆಂಟ್ ಹೋಗೋಯ.
ನಮ್ಮ ಮನೇಲಿ ಕರೆಂಟ್ ಇಲ್ಲ ಅಂದರೆ ಕತ್ತಲು ಗಡುಗು, ಏನೂ ಕಾಣಿಸಲ್ಲ. ನಿಮ್ಮದು ಕಾಫಿ ಆಯ್ತಾ?
ನೋಡಿ, ನಾನು ನಮ್ಮ ಪಕ್ಕನೇ ಕೂತಿದ್ದೀನಿ, ಕಾಣ್ತಿದ್ದೀನಾ?
<laughs>
ಇಲ್ಲ ಅಕ್ಕ ಅಂತಿದ್ದಾರೆ.
ಯಾಕೆ ನಾಲ್ಕು ಗಂಟೆ ಆಗೋಯ್ತಲ್ಲ.
ರಘು ಅವರು ಹಾಯ್ ಅಂತಿದ್ದಾರೆ.
ಹಾಯ್ ರಘು ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? ಹೈಡಲ್ಲಿ ನಾಲ್ಕು ಜನ ಇದ್ದೀರಾ, ಬೇಗ ಬೇಗ ಕಮೆಂಟ್ ಮಾಡಿ. ಯಾರ್ಯಾರು ಲೈಕ್.
ಕಾಫಿ ಆಯ್ತಾ ಮೇಡಮ್?
ನಮ್ಮದು ಇನ್ನೂ ಇಲ್ಲ, ಮಾಡಬೇಕು. ಕರೆಂಟ್ ಹೋಗಿದೆ. ಕರೆಂಟ್ ಬಂದಮೇಲೆ ಕಾಫಿ, ಕಸ ಗುಡಿಸ್ಬೇಕು.
ಕರೆಂಟ್ ಹೋಯ.
ಮಟನ್ ತಿಂತೀಯಾ?
ಕರೆಂಟ್ ಹ್ಞೂ ಹ್ಞೂ ಕರೆಂಟ್ ಇಲ್ಲ ಅಂದ್ರೆ ಮನೇಲಿ ಏನು ಮಾಡೋಕ್ಕಾಗಲ್ಲ. ಇವತ್ತು ಯಾಕೋ ಬೆಳಗ್ಗೆಯಿಂದ ಹೋಗ್ತಾನೆ ಇದೆ, ಇಲ್ಲಾಂತಂದ್ರೆ ಯಾವಾಗಲೂ ಕರೆಂಟೇ ಹೋಗಲ್ಲ ಇಲ್ಲಿ.
ಮಟನ್.
ಹೈಡಲ್ಲಿ ಹತ್ತು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಯಾರ್ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಮತ್ತು ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ.
ನೀವು ಎಲ್ಲಿಂದ ಲೈವ್ ಮಾಡ್ತಾ ಇರೋದು ಅಕ್ಕ ಅಂತಿದ್ದಾರೆ ಕಾರ್ತಿಕ್ ಅವರು.
ಕಾರ್ತಿಕ್ ಅವರೇ, ನಾವು ಬೆಂಗಳೂರಿಂದ. ನೀವೆಲ್ಲಿಂದ ನೋಡ್ತಾ ಇರೋದು ಲೈವು?
ನೀವು ಮೈಸೂರಿಂದ ನಾವು. ರಘು, ನನಗೂ ಕಾ ಆಗಿಲ್ಲ ಮೇಡಮ್. ಯಾರ್ದು ಆಗಿಲ್ವಾ?
ಹೌದಾ? ಒಬ್ಬೊಬ್ರು ಕೆಲವ್ರು ನಾಲ್ಕು ಗಂಟೆಗೆ ಕುಡಿದ್ಬಿಡ್ತಾರೆ, ಕೆಲವರು ಐದು ಗಂಟೆ ಆರು ಗಂಟೆ ಆ ಥರ. ಹಾಯ್ ಅಣ್ಣ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? Thank you ಅಣ್ಣ, ಲೈಕ್ thank you ಅಣ್ಣ.
ಬಾಬು ಅವರು two like ಅಂತಿತ್ತು.
ಹ್ಞೂ
ನಾನು ಸಿಕ್ಸ್ ಓ ಕ್ಲಾಕ್ then coffee ಕುಡಿಯೋದು.
ಸೂಪರ್,
ಆರು ಗಂಟೆ ಕುಡಿಯೋದಾ?
ಬೆಸ್ಟ್ ಅದು.
ನಾವು ಆರು ಗಂಟೆಗೆ ಕುಡಿಯೋದು.
ನನಗೆ ಟೈಮ್ ಟೇಬಲ್ ಇಲ್ಲ, ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಮಾಡ್ತಾ ಇರ್ತೀನಿ. ಯಾವಾಗ ಟೈಮ್ ಇರುತ್ತೆ ಅವಾಗ ಕುಡಿಯೋದು. ಹೈಡಲ್ಲಿ ಹನ್ನೆರಡು ಜನ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಐದು ಗಂಟೆ ಕಾಫಿ ಅಂತೆ ಬಾಬು ಅಣ್ಣ.
ಹ್ಞೂ ಓಕೆ ಬಾಬು ಅಣ್ಣ. ಯಾರ್ಯಾರು ಲೈಕ್ ಕೊಟ್ಟಿಲ್ಲ ಡಬಲ್ ಟ್ಯಾಪ್ ಮಾಡಿ. ಮತ್ತು ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಸಬ್ಸ್ಕ್ರೈಬರ್ ಮಾಡ್ಕೊಂಡ್ರೆ ಅವ್ರು ಕಮೆಂಟ್ ಹಾಕಿ, ನಾನು ರಿಟರ್ನ್ ಮಾಡ್ತೀನಿ. ಇವಾಗೇ ಮಾಡಿ, ಇವಾಗೇ ರಿಟರ್ನ್ ತಗೊಳ್ಳಿ, ನಾಳೆ ನಾಳೆ ಬೇಡ.
ಕಾಫಿ ಆಯ್ತಾ?
ಕಾಫಿ ಇನ್ನೂ ಇಲ್ಲ ಅಣ್ಣ, ಮಾಡಬೇಕು. ಹೈಡಲ್ಲಿ ಒಂಬತ್ತು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ನಾಳೆ ಏನೋ ಇದೆ, ನಾಳೆ ಏನು ಏನೋ ಬರುತ್ತೆ, ಏನೇನೋ ಅದೇನೋ ಎಷ್ಟು ಬರುತ್ತೆ ಗೊತ್ತಾ? ಫಸ್ಟಿಗೆ ಏನು ಬಂತು, ರೋಸ್ ಡೇ ಅಂತ ಬಂತು. ಆಮೇಲೆ ಅದೇನಮ್ಮ ಡೈರಿ, ಏನಮ್ಮ ಡೈರಿ, ಹಾಂ ಅದು ಬಂತು.
ರೆಡಿ.
ಆಮೇಲೆ ನಾಳೆ
ನಾಳೆ ಏನಿದೆ ಗೊತ್ತಿಲ್ಲ.
ಅದೇ ಲವರ್ಸ್ ಡೇ ಅಂತೆ ನಾಳೆ. ಏನೇನ ಎಲ್ಲ ಇವಾಗ ಸೃಷ್ಟಿ ಆಗಿರೋದೆಲ್ಲ ಬರ್ತಾ ಇದ್ದಾರೆ. ಮಾಡಿರಿ ಮಾಡಿರಿ. ಹೈಡಲ್ಲಿ ಏಳು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ.
ಹ್ಮ್ ಹೌದು, ಎರಡನೇ ಶನಿವಾರ ಬ್ಯಾಂಕ್ ರಜೆ.
ಹ್ಞೂ ನಾಳೆ ಹ್ಞೂ ಹೈಡಲ್ಲಿ ಏಳು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಆಚೆ ಬೆಳಕು.
Lovers day.
ಹ್ಞೂ ಕರೆಕ್ಟ್. ಎಲ್ಲರೂ ಹೋಗಿ ಅವ್ರವ್ರ ಹೆಂಡ್ತಿಗೆ ಗಿಫ್ಟ್ ಕೊಡಿ, ಓಕೆನಾ? ಹೆಂಡ್ತಿ ಇಲ್ಲ ಅಂತಂದ್ರೆ ತಾಯಿ ಕೊಡ್ಬೋದು, ತಾಯಿ ನಮಗೊಂದು ಫ್ರೆಂಡ್ ಅಲ್ವಾ? ಹೈಡಲ್ಲಿ ಆರು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಮತ್ತೆ ಯಾರ್ಯಾರಿಗೋ ಕೊಡಕ್ಕೆ ಹೋಗ್ಬೇಡಿ, ಪಾಪ ಹೆಣ್ಮಕ್ಳಿಗೆ ಗೌರವ ಕೊಡಿ.
ಬಾಳ್ ಕಮೆಂಟ್ ಹಾಕೋರ್ ಪಕ್ಕ ನಾಳೆ ಬರ್ತಾರೆ.
ಮಕ್ಕಳಿಗೆ ಗೌರವ ಕೊಡಬೇಕು. ನಮ್ಮ ಮನೇಲಿ ಅಕ್ಕ ತಂಗಿಯರು ಇರ್ತಾರಲ್ಲ, ಅವ್ರು ನೆನ್ಸ್ಕೊಂಡ್ಬಿಟ್ಟು ಅವ್ರ ಹತ್ರ ನಾವು ಮಾತಾಡಬೇಕು. ಹೈಡಲ್ಲಿ ಐದು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ ಡಬಲ್ ಟ್ಯಾಪ್ ಮಾಡಿ. ಮತ್ತು ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಏನು ಅಣ್ಣ ನಮಸ್ಕಾರ. ಏನಣ್ಣ ನಮಸ್ಕಾರ, ಅರ್ಥ ಆಗಿಲ್ಲ. ಅದು ಇದು ಕೊಡಮ್ಮ ಸ್ಟ್ಯಾಂಡ್.
ತಿನ್ನು.
ಅಪ್ಪ ಕರೆಂಟ್ ಬಂತು, ಕರೆಂಟ್ ಬಂತು, ಇರಿ ಬಂದೆ. ಕರೆಂಟ್ ಇಲ್ಲ ಅಂದ್ರೆ ಸೂಪರ್. ಸೌಂಡ್ ಕಡಿಮೆ ಇಕ್ಕೋದು.
ಅಮ್ಮ ಅಂತಾರೆ.
ಎಲ್ಲ ಐದು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಹೈಡಲ್ಲಿ ಇಟ್ಕೊಂಡು ಇಷ್ಟೇ ಚೆನ್ನಾಗಿದೆ ಬಿಡಮ್ಮ, ಕೊಣಕ್ಕೆ ಹೋಗುತ್ತೆ ಎನಿ ಟೈಮ್ ಲೈಟು. ಅಯ್ಯಪ್ಪ, ಎಲ್ಲೋದ್ರು ಎಲ್ಲರೂ?
ಸ್ಕೂಲಲ್ಲೂ ಹಂಗೆ ಹೇಳ್ತಾರೆ ಎಲ್ಲರೂ ಎಲ್ಲರೂ ಮನೆಗೆ. ಇವತ್ತು ಭುವನ್ ಅಕ್ಕಯ್ಯೋ ಬೇಗ ಬೇಗ ಓದ್ಕೋ ಅಕ್ಕಯ್ಯೋ. ಮ್ಯಾಮ್ ಅಲ್ಲೇ ಇದ್ರು. ಮ್ಯಾಮ್ ಏನಂದ್ರು ಗೊತ್ತಾ? ತಮಯೋ ನಿಂತ ಫಸ್ಟ್ ನೀನು ಓದ್ಕೋ ತಮಯೋ, ಬುಕ್ಕಲ್ಲಿ ತಮಯೋ ನಿಂತು
ಹೈಡಲ್ಲಿ ಎಂಟು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಹೈಡಲ್ಲಿ ಇತ್ಕೊಂಡು ನೋಡ್ಬೇಡಿ ದಯವಿಟ್ಟು.
ಅವ್ನು ನನ್ಗೆ ಅಕ್ಕ ಅಂತಾನೆ.
ಒಳ್ಳೇದಲ್ವ, ಮರ್ಯಾದೆ ಕೊಡ್ತಾನೆ.
ಸ್ಕೂಲಲ್ಲಿ ಯಾರು ತಮ್ಮ ಇಲ್ಲ, ಅಣ್ಣಂದಿರ. ಅವನೊಬ್ಬ ತಮ್ಮ ನಂಗೆ. ಮೂರನೇ ಕ್ಲಾಸ್ ಹುಡುಗ ತರ ಕಾಣ್ತೇನೆ.
ಯಾರು?
ಆಯ್ತಾ ಇಲ್ಲ ಅವನು.
ಯಾ.
ಅದೇನದು?
ಇದಾ?
ಅಲ್ಲ, ಬಂದಿಲ್ವಾ?
ಹ್ಮ್.
ಹ್ಮ್, ಐತಲ್ವಾ?
ಹಾ.
ಮುಚ್ಚು ಫೋನ್. డక్కుంటే పది మంది వస్తారయ్యో, నావళని ఓళని లేకుంటే పోతారు.
ಬಿ.
ಹೈಡಲ್ ಮೂರು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಹೈಡಲ್ ಇಟ್ಕೊಂಡು ನೋಡಬೇಡಿ. ಓಕೆ, ವೇಸ್ಟ್ ಮಾಡಬೇಡ. ಸ್ವಲ್ಪ ಹೊತ್ತು ನೋಡ್ತೀನಿ, ಇಲ್ಲಾಂದ್ರೆ ಆಚೆ ಹೋಗ್ತೀನಿ, ನೆಟ್ವರ್ಕ್ ಚೆನ್ನಾಗಿ ಬರುತ್ತೆ.
ಹ್ಮ್. ಖಾಲಿ.
ಹೈಡಲ್ ಎಂಟು ಜನ ಇದ್ದೀರಾ, ಮಾಡಿ. ಹೈಡಲ್ ಇಟ್ಕೊಂಡು ನೋಡಬೇಡಿ ಪ್ಲೀಸ್.
ತಗೊಂಬೋಗು ಮನೆ ತಗೊಂಬ. ರವಿ ಅವರು ನಮಸ್ಕಾರ ಮಾಡ್ತಾ ಇದ್ದಾರೆ.
ನಮಸ್ಕಾರ. ಹಾಯ್ ರವಿ ಅವರೇ, ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ?
ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ.
ಹೈಡಲ್ಲಿ ಆರು ಜನ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಹೈಡಲ್ಲಿ ಇಟ್ಕೊಂಡು ನೋಡಬೇಡಿ ಪ್ಲೀಸ್. ರವಿ ಅವರೇ, ಕಾಫಿ ಆಯಿತಾ?
ಇಲ್ಲಿ ಬಾಗ್ಲ ಹತ್ರ ನೋಡು, ಎಷ್ಟು ವೈಟ್ ಕಾಣುತ್ತೆ, ಗೋಡೆ ತರ.
ಹ್ಮ್ ಬೆಳಕಲ್ವ?
ಬಂಡವಾಳ ಹಾಕ್ಬಿಟ್ಟದೆ.
ಹ್ಮ್.
ಹೈಡಲ್ಲಿ ಯಾರಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಹೈಡಲ್ಲಿ ಇತ್ಕೊಂಡು ನೋಡಬೇಡಿ. ಹೈಡಲ್ಲಿ ಮೂರು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಹೈಡಲ್ಲಿ ಇತ್ಕೊಂಡು ನೋಡಬೇಡಿ. ಬ್ಯಾಟ್ರಿ ಆಫ್ ಮಾಡು.
ತಂದೆ ಅಂಕಲ್ ಐಸ್ ಕ್ರೀಮ್.
ಹ್ಞೂ.
ಐಸ್ ಕ್ರೀಮ್.
ಹ್ಞೂ ಹ್ಞೂ.
ಏನಾಯ್ತಂತೆ?
ಗೊತ್ತಿಲ್ಲ.
ಇವರೆಲ್ಲ ತಿನ್ನೋದಂತೆ, ಅಮ್ಮಮ್ಮ ಮತ್ತು ನೀನು ಮಾತ್ರ ತಿನ್ನೋದಂತೆ. ಒಂದೇ ಪ್ಲೇಟ್ ಕೊಟ್ಟಂತೆ.
ಏ.